Welcome back to my class. Last classes ಅಲ್ಲಿ ಫಸ್ಟ್ ಒನ್ ವಿಡಿಯೋ ಅಲ್ಲಿ Electricity ಅನ್ನುವಂಥ ಲೆಸನ್ ಡಿಸ್ಕಸ್ ಮಾಡ್ತಾ ಇದ್ವಿ. 10th classes ವಿದ್ಯುತ್ ಶಕ್ತಿ ಅನ್ನುವಂಥದ್ದು ಫಿಸಿಕ್ಸ್ ಲೆಸನ್. ಎಸ್, ಹಂಗಿದ್ರ ನಾವು ಲಾಸ್ಟ್ ಕ್ಲಾಸಸ್ ಅಲ್ಲಿ ಏನ್ ಡಿಸ್ಕಸ್ ಮಾಡಿದ್ವಿ ಅಂತಂದ್ರ potential difference, electric current, next one how to flowing that electric current, current ಹೆಂಗ ಫ್ಲೋಯಿಂಗ್ ಆಗತ್ತ ಅಂತೇಳಿ ಡಯಾಗ್ರಾಮ್ ತಕೊಂಡು ನೋಡಿದ್ವಿ. ನೆಕ್ಸ್ಟ್ ಒನ್ ಎಲೆಕ್ಟ್ರಿಕ್ ಸಿಂಬಲ್ಸ್ ಗಳನ್ನ ನಾವು ನೋಡಿದ್ವಿ ಲಾಸ್ಟ್ ಕ್ಲಾಸಸ್ ಅಲ್ಲಿ. ಇವತ್ತಿನ ದಿವಸ ರೆಸಿಸ್ಟರ್ಸ್ ಅಂತೇಳಿ ನೋಡೋಣ. ನಾವು ಆಲ್ರೆಡಿ ಡಯಾಗ್ರಾಮ್ ನೋಡಿದ್ರ ಪ್ರಕಾರ ಎಸ್ ಏನೋ ಒಂದು ಡಯಾಗ್ರಾಮ್ ಇರ್ತೈತಿ, ಸೆಲ್ಸ್ ಇರ್ತೈತಿ, ನೆಕ್ಸ್ಟ್ ಒನ್ ಸ್ವಿಚ್ ಇರುತ್ತ, ಎಸ್ ನೆಕ್ಸ್ಟ್ ಒನ್ ಬಲ್ಬ್ ಇರುತ್ತ ಅಂತೇಳಿ ನಾವು ನೋಡಿದ್ವಿ ಲಾಸ್ಟ್ ಕ್ಲಾಸಸ್ ಅಲ್ಲಿ. ಅದೇ ಒಂದ ಎಕ್ಸಾಂಪಲ್ ಇಟ್ಕೊಂಡು ಇವತ್ತಿನ ದಿವಸ ರೆಸಿಸ್ಟರ್ಸ್ ಅಂತೇಳಿ ನೋಡೋಣ. ರೆಸಿಸ್ಟರ್ಸ್ ಮೀನ್ಸ್ ಕನ್ನಡ ರೋಧಕ ಅಂತೇಳಿ ಕರೀತಾರ, ರೋಧಕ. ಹಂಗಿದ್ರೆ ಇದರ ವರ್ಕ್ ಏನ, ಇದು ಏನ್ ಕೆಲಸ ಮಾಡುತ್ತಾ ಇದ್ರೊಳಗಡೆ ಅಂತೇಳಿ ನೋಡ್ತಾ ಹೋಗೋಣ. ಎಸ್, ರೆಸಿಸ್ಟರ್ಸ್ ಅನ್ನೋದಕ್ಕಿಂತ ಮೊದಲೇ ನಾವ್ ಏನ್ ಮಾಡೋಣ ಅಂತಂದ್ರ ಒಂದ ನೀರ್ ಬೀಳುವಂತ ಒಂದು ಚಾವಿ ಅಂತೇಳಿ ನಾವು ತಗೊಂಡ ಅದರ ನಲ್ಲಿ ಅಂತೇಳಿ ನಾವು ಕರಿತೀವಿ. ಎಸ್, ಈ ಟೈಪ್ ನೀರ್ ಬೀಳ್ತಾ ಇದೆ. ಇಲ್ಲಿ ಅದನ್ನು ಆನ್ ಆಫ್ ಮಾಡುವಂತ ಒಂದು ಸಿಸ್ಟಮೆಟಿಕ್ ಇಲ್ಲಿ ಇದೆ. ಎಸ್, ಹಂಗಿದ್ರ ಇಲ್ಲಿ ವಾಟರ್ ಸ್ಪೀಡ್ ಆಗಿ ಫ್ಲೋ ಆಗುವಂಗೂನು ನಾವು ಮಾಡ್ಬಹುದು, ಅಂದ್ರ ಜಾಸ್ತಿ ನೀರ್ ಬೀಳುವಂಗುನು ಮಾಡ್ಬೋದು ಅಥವಾ ಕಡಿಮೆ ಬೀಳುವಂಗುನು ಮಾಡ್ಬೋದು, ಇನ್ನು ಲಾಸ್ಟ್ ಒನ್ ಆಫ್ ಆಗುವಂಗುನು ಮಾಡ್ಬೋದು. ಎಸ್, ಹೆಂಗ ಈ ನಲ್ಲಿಯ ಚಾವಿ ಅಂತ ಏನ್ ಕರಿತೀವಲ್ಲ, ಇದರ ವರ್ಕ್ ಏನ್ ಮಾಡತ್ತಲ್ಲ, yes, fast flowing, slow flowing, next one stop ಮಾಡಬಹುದಲ್ಲ, ಅದೇ ಟೈಪ್ ವರ್ಕ್ ಮಾಡುವಂತದ್ದು ಯಾವುದು ಈ ಎಲೆಕ್ಟ್ರಿಕ್ ಕರೆಂಟ್ ಒಳಗಡೆ ಅಂತಂದ್ರೆ ರೆಸಿಸ್ಟರ್ಸ್ ಅನ್ನುವಂಥದ್ದು ಕೆಲಸ ಮಾಡುವಂತದ್ದು. ಹಂಗಿದ್ರೆ ಇದ್ರದ್ದು ಏನ, resistor means resistor are part of electric circuit which helps to regulate the flow of electric current. Yes, this is a help of flow of electric current. Proton neutrons ಏನ್ ಹೋಗ್ತಿರ್ತಾವಲ್ಲ, ಎಲೆಕ್ಟ್ರಿಕ್ ಕರೆಂಟ್ ಸರ್ಕ್ಯೂಟ್ ಆಗ್ತಿರ್ತೈತಲ್ಲ, ಆ ಟೈಮ್ ಒಳಗಡೆ ಅದು ಹೆಲ್ಪ್ ಮಾಡುವಂತದ್ದು. ಸ್ಪೀಡ್ ಆದ್ರೂ ಮಾಡಬಹುದು ಅಥವಾ ಸ್ಲೋ ಆದ್ರೂ ಮಾಡಬಹುದು, ಲಾಸ್ಟ್ ಒಂದು ಸ್ಟಾಪ್ ಆದ್ರೂ ಮಾಡಬಹುದು. ಇದಕ್ಕೆ ಏನಂತ ನಾವು ಕರಿತೀವಿ ಅಂತಂದ್ರೆ ರೆಸಿಸ್ಟರ್ ಅಂತೇಳಿ ಕರಿತೀವಿ. ರೆಸಿಸ್ಟರ್ ಒರಿಜಿನಲಿ ನೋಡ್ಲಿಕ್ಕೆ ಈ ಟೈಪ್ ಇರುತ್ತ. ನಾವು ಟಿವಿ ಒಳಗಡೆ ಆಗಿರ್ಲಿ ಅಥವಾ ಯಾವ್ದೋ ಒಂದು ಲೈಟ್ ಒಳಗಡೆ, ಟಾರ್ಚ್ ಒಳಗಡೆ ಆಗಿರ್ಲಿ, ಈ ಟೈಪ್ ಇರುತ್ತ. ಎಸ್, ಹಂಗಿದ್ಮ್ಯಾಗ ಇದನ್ನ ಈ ಟೈಪ್ ತಕೊಂತ ಕುಂಡ್ರಕ್ ಆಗೋದಿಲ್ಲ. ಹಂಗಾಗಿ ನಾವೊಂದ್ ಡಯಾಗ್ರಾಮ್ ಅಲ್ಲಿ ಯಾವ ಟೈಪ್ ತೆಗಿತೀವಿ ಅಂತಂದ್ರೆ this is a symbol of resistor ಅಂತೇಳಿ ಕರಿತೀವಿ. ಹಂಗಿದ್ರೆ ಈ ಸಿಂಬಾಲ್ ನಾವು ಇಟ್ಕೊಂಡು ರೆಸಿಸ್ಟರ್ ಅನ್ನ ಅಳವಡಿಸುವಂತದ್ದು. ಎಸ್, ಇಲ್ಲಿ ರೆಸಿಸ್ಟರ್ ನಾವು ಅಳವಡಿಸಿದೀವಿ ಅಂದ್ರೆ ಈ ಸ್ವಿಚ್ ಅನ್ನೋದು ಬಿಟ್ಬಿಡೋಣ, ರೆಸಿಸ್ಟರ್ ಅಂತೇಳಿ ನಾವು ಇದನ್ನ ತಗೊಂಡಿವಿ ಅಂತ ತಿಳ್ಕೊಂಡು. ಎಸ್, ಹಂಗಿದ್ರೆ ಇದ್ರ ವರ್ಕ್ ಏನಾಗತ್ತ?
ಹೆಂಗ ಫ್ಲೋ ಆಗತ್ತ, ನೆಕ್ಸ್ಟ್ ಒನ್ ಎಷ್ಟು ಅಮೀಟರ್ ಇರುತ್ತ, ನೆಕ್ಸ್ಟ್ ಒನ್ ಎಷ್ಟು ವೋಲ್ಟ್ ಇರುತ್ತ, yes, how to flowing electric current, ಯಾವ ಟೈಪ್ ಕರೆಂಟ್ ಸರ್ಕ್ಯೂಟ್ ಆಗತ್ತ ಅಂತೇಳಿ ನಾವು ನೋಡ್ತಾ ಹೋಗೋಣ. ಇದು ಸೆಲ್ ಅಂತೇಳಿ ನಾವು ತಗೊಳ್ಳೋಣ. ಸೆಲ್ ಅಂತೇಳಿ ನಾವು ತಗೊಂಡಾಗ, ಎಸ್, ಒನ್ ಸೆಲ್ ತಗೊಂಡಾಗ one cell is equal to 2 voltage. ಅಂದ್ರೆ ಒಂದ್ ಸೆಲ್ಲಿನ ವೋಲ್ಟ್ ಎಷ್ಟು ಇರುತ್ತ ಅಂತಂದ್ರ 2 ವೋಲ್ಟೇಜ್ ಇರುತ್ತ ಅಂತೇಳಿ ಹೇಳಬಹುದು. ಯಾಕಂತಂದ್ರ ಅದು ಸ್ಲೋ ಆಗಿ ಮಾಡಿಬಿಡ್ಬಹುದು ಅಥವಾ ಸ್ಪೀಡ್ ಆಗಿನೂ ಮಾಡಿಬಿಡ್ಬಹುದು. ಸ್ಪೀಡ್ ಆಯ್ತು ಅಂತಂದ್ರ, ರೆಸಿಸ್ಟರ್ ಎಸ್ಪೆಷಲಿ ಕಡಿಮೆ ಆಯ್ತು ಅಂತಂದ್ರ ಕರೆಂಟ್ ಸ್ಪೀಡ್ ಆಗತ್ತೆ. ಅಂದ್ರೆ ರೆಸಿಸ್ಟರ್ ಕಡಿಮೆ ಆಯ್ತು ಅಂತಂದ್ರ ಕರೆಂಟ್ ಫ್ಲೋಯಿಂಗ್ ಸ್ಪೀಡ್ ಆಗತ್ತೆ. ರೆಸಿಸ್ಟರ್ ಹೆಚ್ಚಾಯ್ತು ಅಂತಂದ್ರ ಕರೆಂಟ್ ಸ್ಪೀಡ್ ಸ್ಲೋ ಆಗುವಂತದ್ದು. This is a resistor work ಅಂತ ನಾವು ಹೇಳ್ಬೋದು. ಹಂಗಿದ್ರ ಒಂದ್ ಸೆಲ್ ತಗೊಂಡಾಗ 2 ವೋಲ್ಟೇಜ್ ಆಯ್ತು. Current flowing or ampere, yes, 0.2 A ಅಂತೇಳಿ ಆಗತ್ತಾ ಅಥವಾ 0.20 ಅಂತೇಳಿ ಅಂಪೈರ್ ಅಂತೇಳಿ ನಾವು ಬರಿತೀವಿ. ಬಟ್ ಎಸ್, 0.2 ಅಂತೇಳಿ ನಾವು ಅಷ್ಟೇ ಇಟ್ಕೊಳ್ಳುವಂತದ್ದು. ಹಂಗಿದ್ರ ಅದ್ರ ವೋಲ್ಟ್ ಎಷ್ಟು ಇರುತ್ತ? 2 ವೋಲ್ಟ್ ಅಂತೇಳಿ ಇರುತ್ತ. Yes, volt and electric circuit, electric current 2 by 02 is equal to 10 ohm ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಒನ್ 2 ಸೆಲ್ಸ್ ನಾವು ತಗೊಂಡಿವಿ ಅಂತಂದ್ರ, 2 ಸೆಲ್ಸ್ ತಗೊಂಡಾಗ ವೋಲ್ಟ್ ಎಷ್ಟಾಗತ್ತ? 4 ವೋಲ್ಟ್ ಆಗುವಂತದ್ದು. ಹಂಗಿದ್ರ ಅಂಪೈರ್ ಆರ್ ಎಲೆಕ್ಟ್ರಿಕ್ ಕರೆಂಟ್ ಎಷ್ಟಾಗುವಂತದ್ದು? 0.4 ಅಂಪೈರ್ ಅಂತೇಳಿ. ನೆಕ್ಸ್ಟ್ ಒನ್ ವೋಲ್ಟ್ 4 ವೋಲ್ಟ್ ಆಗುವಂತದ್ದು. 4 by 04 is equal to 10 ohm. Next ಒಂದು 3 ಸೆಲ್ಸ್ ನಾವು ತಗೊಂಡಿವಿ ಅಂತಂದ್ರ 6 ವ್ಯಾಟ್ ವೋಲ್ಟ್ ಆಗುವಂತದ್ದು. Next one electric current 0.6 ampere. Next one volt 6 volt ಆಗುವಂತದ್ದು. Next one volt by electric current 6 by 0.6 equal to 10 ohm ಆಗುವಂತದ್ದು. ಹಂಗಿದ್ರ ಇಲ್ಲಿ ಲಾಸ್ಟ್ ಒನ್ ಏನ್ ಸೇಮ್ ಬಂದಾವ? 10 ಓಮ್ 10 ಓಮ್ ಅಂತೇಳಿ ಎಲ್ಲಾನು ಸೇಮ್ ಬಂದಿರುವಂತದ್ದು. ಇದರಿಂದ ನಾವು ಏನ್ ಅರ್ಥ ಮಾಡ್ಕೊಳ್ತೀವಿ ಅಂತಂದ್ರ, temperature resistance constant, this is a 10 ohm. ಅಂದ್ರೆ ರೆಸಿಸ್ಟೆನ್ಸ್ ಕಾನ್ಸ್ಟಂಟ್ ಆಗಿದೆ, ಜಾಸ್ತಿ ಆಗಿಲ್ಲ, ಅಂದ್ರೆ ಸೇಮ್ ಬಂದಿದೆ ಅಂತೇಳಿ ಇದನ್ನ ನಾವು ಅರ್ಥ ಮಾಡ್ಕೊಳ್ತೀವಿ ಈ ಡಯಾಗ್ರಾಮ್ ಮುಖಾಂತರ. ಎಸ್, ಈ ಸಿಂಬಾಲ್ಸ್ ಗಳನ್ನ ಅರ್ಥ ಮಾಡ್ಕೊಳ್ತೀವಿ. ಒನ್ ಸೆಲ್ ಇದ್ದಾಗ 2 ವೋಲ್ಟ್ ಆಗುವಂತದ್ದು. ಅಂಪೈರ್ ಆರ್ ಎಲೆಕ್ಟ್ರಿಕ್ ಕರೆಂಟ್ ಎಷ್ಟು ಸ್ಪೀಡ್ ಇರುತ್ತ ಅಂತಂದ್ರೆ 0.2 ಎ ಇರುವಂತದ್ದು, 2 volt. Yes, volt by electric current 2 0.2 is to 10 ohm. ಈ ಎಲ್ಲಾ ಕಡೆ ನೋಡಿದಾಗ ಎಸ್, ಯಾವ್ದು ಕಾನ್ಸ್ಟಂಟ್ ಆಗಿದೆ ಅಂತಂದ್ರ ವೋಲ್ಟ್ ಯಾವುದು, ಸಾರಿ, ಓಮ್ ಕನ್ಸ್ಟಂಟ್ ಆಗಿದೆ. ಎಲ್ಲಾ ಕಡೆ ಬರುವಂತದ್ದು ಎಷ್ಟು ಬಂದಿದೆ ಅಂತೇಳಿ ಹೇಳ್ಬಹುದು? 10 ಬಂದಿದೆ ಅಂತೇಳಿ ಹೇಳ್ಬಹುದು. ಇದನ್ನೇ ಒಂದು ತಗೊಂಡು ನಾವು ಲೆನಿಯರ್ ಗ್ರಾಫ್ ಅನ್ನ ಬಿಡಿಸಿದಾಗ, ನಾವು ಮ್ಯಾಥಮೆಟಿಕ್ಸ್ ಅಲ್ಲಿ ಕಲ್ತಿರ್ತೀವಿ, ಲೆನಿಯರ್ ಗ್ರಾಫ್ ಅನ್ನ ಬಿಡಿಸಿದಾಗ, yes, zero this side volt, next one it side electric current ಅಂತೇಳಿ ನಾವು ಹೇಳ್ಬೋದು. ಎಲೆಕ್ಟ್ರಿಕ್ ಕರೆಂಟ್ ಎಷ್ಟ್ ಹಾಕುವಂತ ಹೋಗೈತಿ ನೋಡ್ರಿ, 0.2, 0.4, 0.6, 0.8, 0.10 ಹಿಂಗ್ ಇಟ್ಕೊಂತ ನಾವು ಹೋಗ್ಬೋದು. ನೆಕ್ಸ್ಟ್ ಒನ್ ಇನ್ನು volt side 2 volt, 4 volt, 6 volt, 8 volt ಅಂತೇಳಿ ನಾವು ಕರಿಬಹುದು. ಹಂಗಿದ್ರ ಇದನ್ನ ಒಂದು ಗ್ರಾಫ್ ಬಿಡಿಸಿದಾಗ, yes, 0.20, 4.0.44, 0.6 and 6 ಒಂದು ಲೈನ್ ಅನ್ನ ನಾವು ಎಳೆದಾಗ, ಅಂದ್ರ ಇದು ಜೀರೋದಿಂದ ಎಲ್ಲಿಗೈತಿ? ಡೈರೆಕ್ಟ್ ಆಗೈತಿ. ಎಸ್, ಹಂಗಿದ್ರೆ ಹೇಳ್ಬಹುದು V direct proportional I or volt direct proportional electric current ಅಂತ ನಾವು ಹೇಳಬಹುದು. This is called resistor. Resistor work ಏನ್ ಅನ್ನೋದು ಅಂದ್ರ, ರೆಸಿಸ್ಟರ್ ಜಾಸ್ತಿ ಆದಂಗ ಆದಂಗ ಕರೆಂಟ್ ಫ್ಲೋ ಕಡಿಮೆ ಆಗತ್ತ. ಎಸ್, ರೆಸಿಸ್ಟರ್ ಕಡಿಮೆ ಆದಾಗ ಕರೆಂಟ್ ಫ್ಲೋ ಜಾಸ್ತಿ ಆಕೋಂತ ಹೋಗ್ತೈತಿ ಅಂತ ಹೇಳಿ. ಎಸ್, ರೆಸಿಸ್ಟರ್ ಇತ್ತು ಅಂದ್ರೆ ರೆಸಿಸ್ಟರ್ ಕಾನ್ಸ್ಟೆಂಟ್ 10 ಓಮ್ ಆಗಿರುತ್ತ, ಅಂದ್ರೆ ಈಕ್ವಲ್ ಆಗಿರುತ್ತ ಅಂತೇಳಿ ನಾವು ಹೇಳ್ಬಹುದು. ನೆಕ್ಸ್ಟ್ ಒಂದು ಓಮ್ಸ್ ಲಾ ಅಂತೇಳಿ ನಾವು ತಗೊಳ್ಳೋಣ. ಓಮ್ಸ್ ಲಾ ಅಂತಂದ್ರ ಇಲ್ಲಿ ಕನ್ಸ್ಟಂಟ್ ಆಗಿದೆ, temperature resistance constant, it is a ohm or equal ಆಗಿರೋದಕ್ಕೆ ನಾವ್ ಏನಂತ ಕರಿತೀವಿ? ಓಮ್ಸ್ ಲಾ ಅಥವಾ ಓಮನ ನಿಯಮ ಅಂತೇಳಿ ನಾವು ಕರೆಯುವಂತದ್ದ. ಎಸ್, ಹಂಗಿದ್ರೆ ನೋಡೋಣ, ಓಮ್ಸ್ ಲಾ ಅಂತಂದ್ರೆ ಏನು? The potential difference volt across the ends of a given metallic wire in an electric circuit is directly proportional to the current flowing through it, provided its temperature remains the same. This is called Ohm's law. Ohm's law ಏನ್ ಹೇಳುತ್ತ ಅಂತಂದ್ರ, ನಾವು ಹೆಚ್ಚಿಗೆ ಕರೆಂಟ್ ಪಾಸ್ ಆಯ್ತು ಅಥವಾ ಫ್ಲೋ ಆಯ್ತು ಅಂತಂದ್ರ ಆ ರೆಸಿಸ್ಟರ್ ವರ್ಕ್ ಏನ್ ಮಾಡುತ್ತಾ? ಎಸ್, ಸ್ಲೋ ಆಗಿ ಬಿಡುವಂತದ್ದು. ಹಂಗಿದ್ರ ಅದ್ರ ರೆಸಿಸ್ಟರ್ ಇರ್ಲೇ ಇಲ್ಲ ಅಂತಂದ್ರ, ರೆಸಿಸ್ಟರ್ ಅಕಸ್ಮಾತ್ ನಾ ಇರ್ಲೇ ಇಲ್ಲ ಅಂತಂದ್ರ ಆ ಬ್ಯಾಟ್ರಿ ಸೆಲ್ಸ್ ಪವರ್ ಜಾಸ್ತಿ ಆಗಿ ಬಲ್ಬ್ ಎಸ್ ಟಬ್ ಅನ್ನುವಂಥದ್ದು ಅಥವಾ ಹೋಗಿ ಬಿಡುವಂತದ್ದು, ಈ ಟೈಪ್ ಆಗೋದಕ್ಕ ಎಸ್ ಈ ರೆಸಿಸ್ಟರ್ ಅನ್ನ ನಾವು ಬಳಕೆ ಮಾಡುವಂತದ್ದು. ಅದೇ ಓಮ್ಸ್ ಲಾ ಹೇಳುವಂತದ್ದು ಏನು ಅಂತಂದ್ರ, it is a provided its a temperature remains the same, volt ಅನ್ನ ಓಮ್ ಅನ್ನ ಸೇಮ್ ಆಗಿ ಬಿಡುವಂತದ್ದು. Yes, volt by electric current, this is a same, that is work, resistor work. It is a called Ohm's law ಅಂತೇಳಿ ನಾವು ಕರಿತೀವಿ. This is metallic wire electric circuit directly proportional 0 to Volt direct proportional electric current. It is a provided temperature remains the same. This is a called Ohm's law ಅಂತ ನಾವು ಕರಿತೀವಿ. Yes, volt direct proportional electric current ಇದನ್ನ ಈ ಟೈಪ್ ಬರಿಬಹುದು. ಫಾರ್ಮುಲಾ ಬರಿಬೇಕಾಯ್ತು ಅಂತಂದ್ರ ಈ ಟೈಪ್ ನಾವು ಬರಿತಾ ಹೋಗ್ಬಹುದು. V equal to resistor into electric current ಅಂತ ನಾವು ಬರೀಬಹುದು. This is a first one formula ಅಂತ ನಾವು ಹೇಳ್ತೀವಿ ಓಮ್ಸ್ ಲಾ ಒಳಗಡೆ. ಸೆಕೆಂಡ್ ಒನ್ ಫಾರ್ಮುಲಾ ಬಂದ್ಬಿಟ್ಟು, ಎಸ್, ಈ ಆರ್ ಅನ್ನ ಅಥವಾ ಈ ಐ ಅನ್ನ ನಾವು ಈ ಕಡೆ ತಗೊಂಡಿವಿ ಅಂತಂದ್ರ V divided by I, yes, volt by electric current is equal to resistor. ಈ ರೆಸಿಸ್ಟರ್ ಎಷ್ಟಿರುತ್ತ? 10 ಓಮ್ ಆಗಿರುವಂತದ್ದು. ನೆಕ್ಸ್ಟ್ ಒನ್, ಈ ಆರ್ ಅನ್ನ, ಸಾರಿ, ಈ ಐ ಅನ್ನ ನಾವು ಈ ಕಡೆ ತಗೊಂಡಿವಿ ಅಂತಂದ್ರ I is equal to V by R ಅಂತೇಳಿ. ಇವು ಮೂರ್ ಲಾಸ್ ಏನು, ಇವು ಮೂರು ಏನಿದಾವ ಅಂತಂದ್ರ ಇವು ಫಾರ್ಮುಲಾ, ಓಮ್ಸ್ ಲಾ ಒಳಗಡೆ ಫಾರ್ಮುಲಾ ಬರುವಂತವು. ಇದ್ರ ಮೇಲ್ಗಡೆನ ನಾವು ಪ್ರಾಬ್ಲಮ್ಸ್ ಅನ್ನ ಅಥವಾ ಸಮ್ ಅನ್ನ ನಾವು ಬಿಡಿಸುವಂತದ್ದು ಇಲ್ಲಿ ಬರುತ್ತ ಅಂತೇಳಿ ಹೇಳ್ತೀನಿ. ಇನ್ನು next one resistivity, resistor and resistivity ಕೆಲ್ಸ ಏನು ಅನ್ನೋದು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ನೋಡೋಣ.